ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ನನ್ನ ಗಾರ್ಡನಲ್ಲಿ ಮಲ್ಲಿಗೆ ಹೂವೆಲ್ಲ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಇಷ್ಟು ಚೆನ್ನಾಗಿ ಮಲ್ಲಿಗೆ ಹೂವೆಲ್ಲ ಬಿಡೋದಕ್ಕೆ ನಾನು ಯಾವ ರೀತಿ ಕೇರ್ ಮಾಡ್ತೀನಿ ಮತ್ತು ಯಾವ ರೀತಿ ಫರ್ಟಿಲೈಸರ್ ಆಗಲಿ ಅಥವಾ ಗೊಬ್ಬರ ಆಗಲಿ ಕೊಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಿದ್ದೀನಿ ಇವತ್ತು. ಬನ್ನಿ ನೋಡೋಣ. ನೋಡಿ, ಚಿಗುರು ಅಷ್ಟೇ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದು ಮತ್ತು ಹೂವು ಮೊಗ್ಗುಗಳಿಂದ ತುಂಬಿಕೊಂಡಿದೆ. ಅದರಲ್ಲೂ ಇವಾಗ ಸೀಸನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ನಾವು ತುಂಬ ಚೆನ್ನಾಗಿ ಇದಕ್ಕೆ ಗೊಬ್ಬರ ಎಲ್ಲನೂ ಕೊಡ್ತು ಅಂದರೆ ಅಷ್ಟೇ ಚೆನ್ನಾಗಿ ಹೂವು ಸಹ ಬರುತ್ತೆ. ನೋಡಿ, ಚಿಗುರು ಅಷ್ಟೇ. ನೋಡಿ, ಅಲ್ಲಿ ಎಷ್ಟೊಂದು ಚೆನ್ನಾಗಿ ಚಿಗುರೆಲ್ಲನೂ ಸಹ ಬಂದಿದೆ. ಇವಾಗ ಬನ್ನಿ, ಅದಕ್ಕೆ ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಅನ್ನೋದ್ರ ಬಗ್ಗೆ ನೋಡೋಣ. ಒಂದು ಆಲೂಗೆಡ್ಡೆನ ತೊಗೊಂಡಿದ್ದೀನಿ ನೋಡಿ. ಆಲೂಗೆಡ್ಡೆನ ತಗೊಂಡು ನೀವು ಇಲ್ಲಾಂದರೆ ಇದನ್ನು ತುರಿದಾದ್ರೂ ಸಹ ಹಾಕೋಬೋದು, ಇಲ್ಲ ಅಂತಂದರೆ ನೀವು ಈ ಥರ ಸಣ್ಣ ಸಣ್ಣದಾಗೆ ಪೀಸ್ ಪೀಸ್ ಆದ್ರೂ ಮಾಡಿಕೊಂಡು ನೀವು ರುಬ್ಕೋಬೋದು. ನಾನು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಳ್ತಾ ಇದ್ದೀನಿ. ಈ ಥರ ನಾವು ಆಲೂಗೆಡ್ಡೆಯಿಂದ ಫರ್ಟಿಲೈಸರ್ ಮಾಡಿ ಕೊಡೋದ್ರಿಂದ ಇದರಲ್ಲಿ ಇರೋ ಅಂಥ ಅಂಶಗಳು ಗಿಡಗಳಿಗೆ ತುಂಬ ಚೆನ್ನಾಗಿ ಗ್ರೋತ್ ಆಗೋದಕ್ಕೂ ಸಹ ಅನುಕೂಲ ಆಗುತ್ತೆ, ಮತ್ತು ಚೆನ್ನಾಗಿ ಹೂ ಬಿಡೋದಕ್ಕೂ ಸಹ ಪ್ರಚೋದಿಸುತ್ತೆ. ನಿಮಗೆ ಜಾಸ್ತಿ ಫರ್ಟಿಲೈಸರೆಲ್ಲ ಬೇಕು ಅನ್ನೋದಾದರೆ ನೀವು ಒಂದೆರಡು ಮೂರು ಆಲೂಗೆಡ್ಡೆ ತೊಗೊಂಡ್ರೂ ಆಗುತ್ತೆ. ನಾನು ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಸಾಕು. ನನ್ನ ಹತ್ರ ಇರೋಂತಹ ಮಲ್ಲಿಗೆ ಗಿಡಗಳಿಗೆ ಇಷ್ಟಾದ್ರೇ ಸಾಕು. ಅಂದರೆ ನೀವು ಹೆಚ್ಚಿಗೆ ಬೇಕು ಅಂದರೆ ಅದು ನಿಮ್ಮ ಇಷ್ಟ. ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿನಾದರೂ ತೊಗೋಬೋದು, ಕಮ್ಮಿ ಬೇಕು ಅಂದರೆ ಕಮ್ಮಿ ತೊಗೋಬೋದು. ನೋಡಿಕೊಂಡು ನಮ್ಮ ಗಿಡ ಎಷ್ಟಿದೆ ಅನ್ನೋದ್ರ ಮೇಲೆ ನಾವು ತೊಗೊಬೇಕು. ನೋಡಿ, ಇವಾಗ ಅದನ್ನೆಲ್ಲ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನಾನು ಇದನ್ನು ಪೇಸ್ಟ್ ಥರ ನಾವು ರುಬ್ಕೋಬೇಕು. ಅಂದರೆ ನೀವು ಇದನ್ನು ತುರ್ಕೊಳ್ಳಿ, ತುರ್ಕೊಂಡು ನಾವು ಪೇಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬೇಗನೂ ಪೇಸ್ಟ್ ಆಗುತ್ತೆ. ಈ ಥರ ಸಣ್ಣ ಸಣ್ಣದಾಗಿ ಹಚ್ಚಿ ನಾವು ಪೇಸ್ಟ್ ಮಾಡೋದ್ರಿಂದ ಅದು ಎರಡೆರಡು ಸತಿ ರುಬ್ಬಬೇಕಾಗುತ್ತೆ. ನಾನು ಅದನ್ನು ತುರಿಯೋದು ಮರ್ತೋಯ್ತು, ಹಂಗಾಗಿ ಸಣ್ಣ ಸಣ್ಣದಾಗಿ ಹಚ್ಚಿ ನಾನು ರುಬ್ತಾ ಇದ್ದೀನಿ. ನೋಡಿ, ಇದನ್ನು ನಾನು ಎರಡು ಸರಿ ರುಬ್ತಿದ್ದೀನಿ, ಯಾಕೆಂದರೆ ಅದು ಸ್ವಲ್ಪ ಹಂಗಂಗೆ ಉಳ್ಕೊಳ್ಳುತ್ತಲ್ಲ, ಹಾಗಾಗಿ ನಾನು ಫಸ್ಟ್ ಸತಿ ರುಬ್ಬಿಟ್ಟು ಆ ಒಂದು ಸರಿ ನೋಡಿ ಈ ಥರ ಜರಡಿ ಹಿಡ್ದು ಮತ್ತೆ ಇನ್ನೂ ಒಂದು ಸತಿ ನಾನು ಇದನ್ನು ರುಬ್ಕೊಂಡು ಮತ್ತು ನುಣ್ಣಗೆ ಪೇಸ್ಟ್ ಥರ ಆಗಬೇಕು. ಈ ಥರ ರುಬ್ಕೊಂಡು ನೀವು, ಇಲ್ಲ ಅದೇ ಸಣ್ಣದಾಗಿ ನಾವು ಹಚ್ಚಿದ್ರೆ ಸ್ವಲ್ಪ ಕಷ್ಟ ರುಬ್ಬೋದಕ್ಕೆ, ನೀವು ತುರಿದು ಬಿಟ್ಟರೆ ಈಸಿ ಆಗುತ್ತೆ. ಒಂದೇ ಸತಿ ರುಬ್ಕೊಂಡ್ರೂ ಸಾಕು ತುರ್ಕೊಂಡು. ಹಾಗಾಗಿ ನಾನು ಎರಡು ಸತಿ ರುಬ್ಬಿ ನೋಡಿ ಇವಾಗೆಲ್ಲ ಅದೆಲ್ಲ ಆಯಿತು. ಅದನ್ನು ಮತ್ತೆ ಇನ್ನೂ ಒಂದು ಸತಿ ನಾನು ಇದು ರುಬ್ತಿದ್ದೀನಿ. ಸಣ್ಣಗಾಗಬೇಕಲ್ಲ ಅದು, ಮತ್ತು ಹಂಗೆ ದಪ್ಪ ದಪ್ಪ ಇತ್ತು ಅಂದರೆ ನಾವು ಇವಾಗ ಅದ್ರಲ್ಲಿ ಹಾಕಿದಾಗ ಪಾಟಲ್ಲಿ ಹಂಗೆ ಉಳ್ಕೊಂಬಿಡುತ್ತೆ, ಮತ್ತು ಅದು ಕರ್ಗೋದು ಸುಮ್ಮನೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಈ ಥರ ರುಬ್ಬಿ ಹಾಕೋದ್ರಿಂದ ತುಂಬಾ ಒಳ್ಳೆಯದು. ಚೆನ್ನಾಗಿ ಇದನ್ನೆಲ್ಲ ರುಬ್ಕೊಂಡು ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ. ನೀವು ಒಂದೇ ಸತಿ ರುಬ್ಕೊಂತು ಅಂದರೆ ಈ ಥರ ಫಿಲ್ಟ್ರ್ ಮಾಡೋ ಅಂಥದ್ದು ಏನೂ ಇರೋದಿಲ್ಲ, ಹಾಗೇನೆ ಡೈರೆಕ್ಟಾಗಿ ನಾವು ಕಲಿಸ್ಕೋಬೋದು. ನೋಡಿ, ಮತ್ತೆ ನಾನೀಗ ಎರಡನೇ ಸರಿ ರುಬ್ಬಿಟ್ಟು ನಾನು ಅದನ್ನು ಹಂಗೇನೆ ಹಾಕ್ಕೊತಾ ಇದ್ದೀನಿ. ಈಗ ಬಕೆಟ್ಗೆ ನಾನೆಲ್ಲನೂ ಹಾಕ್ಕೊಂಡು ಇದಕ್ಕೆ ಮೇನು ನಾನು ಇನ್ನೊಂದು ಒಂದು ಪದಾರ್ಥ ಸೇರಿಸ್ತಾ ಇದ್ದೀನಿ. ಅದೇನು ಅಂತ ಅಂದರೆ ನಾನು ಕಾಫಿ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಇದು ಇನ್ಸ್ಟೆಂಟ್ ಕಾಫಿ ಪೌಡ್ರು ನಾನು ಒಂದು ಪ್ಯಾಕೆಟು ಬ್ರೂ ಹಾಕ್ತಾಯಿದ್ದೀನಿ, 2 ರೂಪಾಯಿದು. ಈ ನೀವು ಬ್ರೂ ಆದರೂ ಹಾಕೋಬೋದು, ಇಲ್ಲ ಅಂತಂದರೆ ನೆಸ್ಕೆಫೆ ಯಾವುದಾದ್ರೂ ಹಾಕೋಬೋದು. ಈ ಬ್ರೂ ಹಾಕೋದ್ರಿಂದ ನಾವು ಗಿಡಗಳು ತುಂಬ ಚೆನ್ನಾಗಿ ಶೈನಿಂಗು ಬರುತ್ತೆ, ಮತ್ತು ಬೇರು ಇಳ್ಕೊಳ್ಳೋದಕ್ಕೂ ಸಹ ಅನುಕೂಲ ಆಗುತ್ತೆ. ಅದರಲ್ಲೂ ಹೆಚ್ಚಾಗಿ ಹೂ ಬಿಡೋದಕ್ಕಂತೂ ತುಂಬಾ ಅನುಕೂಲ ಈ ಬ್ರೂ ಹಾಕೋದ್ರಿಂದ. ಬೇಕಿದ್ದರೆ ನೀವು ಹಾಕಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗೆ ರಿಸಲ್ಟ್ ಬರುತ್ತೆ ನಮಗೆ ಈ ಬ್ರೂ ಕಾಫಿ ಪೌಡ್ರು ಮತ್ತು ಆಲೂಗೆಡ್ಡೆ ಹಾಕೋದ್ರಿಂದ. ಈ ಆಲೂಗೆಡ್ಡೆಲಿ ತುಂಬ ಅಂಶಗಳಿರೋದ್ರಿಂದ ನಾವು ಆಲೂಗೆಡ್ಡೆ ಬಳಸೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಗ್ರೋತ್ ಆಗುತ್ತೆ ಮತ್ತು ಹೆಚ್ಚಾಗಿ ಹೂ ಬಿಡೋದಕ್ಕೂ ಸಹ ಆಗುತ್ತೆ. ಅವಾಗವಾಗ ಈ ಥರ ಫರ್ಟಿಲೈಸರ್ನೆಲ್ಲ ಮಾಡಿ ನಾವು ಗಿಡಗಳಿಗೆ ಕೊಡ್ತಾಯಿದ್ರೆ ತುಂಬ ಚೆನ್ನಾಗಿ ಹೂವು ಸಹ ಬಿಡುತ್ತೆ. ಮತ್ತು ಚಿಗುರು ತುಂಬ ಚೆನ್ನಾಗಿ ಬಂದು ಮತ್ತು ಹೂವು ಮೊಗ್ಗುಗಳಿಂದ ಗಿಡ ತುಂಬಿಕೊಂಡಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಗಾರ್ಡನಲ್ಲಿ. ಮತ್ತು ನಮಗೆ ಡೈಲಿ ಹೂವು ಸಹ ಸಿಗುತ್ತೆ. ಅದರಲ್ಲೂ ಇವಾಗ ಸೀಸನ್ ಆಗಿರೋದ್ರಿಂದ ಮಲ್ಲಿಗೆ ಹೂವು ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ನಾವು ಮಾರ್ಕೆಟಿಗೆ ಹೋಗಿ ಹೂವು ತಗೊಳ್ಳೋ ಅಂಥದ್ದೇ ಇರೋದಿಲ್ಲ. ಒಂದು ನಾಲ್ಕೈದು ಗಿಡ ಇತ್ತು ಅಂದರೆ ಆ ಗಿಡ ಹೂವು ತುಂಬ ಚೆನ್ನಾಗಿ ಸಿಗುತ್ತೆ. ನೋಡಿ, ಇದು ಅಷ್ಟೇ 9 ಸುತ್ತಿಂದು ಮಲ್ಲಿಗೆ ಹೂವು ಇದು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಅಲ್ಲಿ ಎಷ್ಟು ದಪ್ಪ ದಪ್ಪ ಮೊಗ್ಗೆಲ್ಲ ಇದೆ. ಮತ್ತು ಇದು ಸೂಜಿ ಮಲ್ಲಿಗೆನೂ ಅಷ್ಟೇನೆಯ, ಎಷ್ಟು ದಪ್ಪ ಎಲ್ಲ ಹೂವು ಬಿಡುತ್ತೆ ನೋಡಿ. ಮೊಗ್ಗುನೂ ಅಷ್ಟೇ ಎಷ್ಟೊಂದು ಚೆನ್ನಾಗಿದೆ. ಅಂದರೆ ನಾವು ಈ ಥರ ಗೊಬ್ಬರ ಮತ್ತು ಈ ಥರ ಫರ್ಟಿಲೈಸರು ಎಲ್ಲ ಕೊಡೋದ್ರಿಂದ ತುಂಬ ಚೆನ್ನಾಗಿ ಹೂವು ಸಹ ಬಿಡುತ್ತೆ. ನಾವು ಹೊರಗಡೆಯಿಂದ ಕೆಮಿಕಲ್ ಫರ್ಟಿಲೈಸರ್ ಎಲ್ಲ ತಂದು ಹಾಕೋ ಬದಲು ನಾವು ಮನೆಯಲ್ಲೇ ಇರೋದನ್ನೇ ಆರ್ಗಾನಿಕ್ಕಾಗಿ ಈ ಥರ ಬಳಸ್ಕೊಂಡು ಹಾಕೋದ್ರಿಂದ ಗಿಡಗಳು ಹೆಲ್ದಿಯಾಗಿರುತ್ತೆ. ಯಾವುದೇ ರೀತಿ ಕೆಮಿಕಲ್ ಬಳಸ್ದಲೇ ನಾವು ಗಿಡಗಳನ್ನ ಬೆಳೆಸ್ಕೋಬೋದು. ಮತ್ತು ಗಿಡಗಳು ಹೆಲ್ದಿಯಾಗಿ ಆರೋಗ್ಯವಾಗೂ ಚೆನ್ನಾಗಿರುತ್ತೆ. ಮತ್ತು ಸುಮ್ಮನೆ ದುಡ್ಡು ಖರ್ಚು ಮಾಡಿ ನಾವು ಕೆಮಿಕಲ್ ಕೊಟ್ಟು ತೊಗೊಂಬರೋ ಬದಲು ನಾವು ಮನೆಯಲ್ಲೇ ಈ ಥರ ರೆಡಿ ಮಾಡ್ಕೋಬೋದು. ದುಡ್ಡು ನಮಗೆ ಸೇವ್ ಆಗುತ್ತೆ ಮತ್ತು ಗಿಡಗಳೂ ಸಹ ಹೆಲ್ದಿಯಾಗಿರುತ್ತೆ. ಯಾವುದೇ ರೀತಿ ಕೆಮಿಕಲ್ಲು ನಾವು ಬಳಸ್ದಲೇ ಗಿಡಗಳನ್ನು ಸಹ ಚೆನ್ನಾಗಿ ನಾವು ಇಡ್ಬೋದು. ಈ ಮಲ್ಲಿಗೆ ಗಿಡನ ನಾವು ಒಂದ್ಸರಿ ತಗೊಬಂದು ಹಾಕೊಂತು ಅಂದರೆ ತುಂಬ ವರ್ಷ ಬಾಳಿಕೆನೂ ಬರುತ್ತೆ, ಚೆನ್ನಾಗೂ ಸಹ ಇರುತ್ತೆ ಗಾರ್ಡನಲ್ಲಿ. ಅದರಲ್ಲೂ ನಾವು ಗಾರ್ಡನ್ಗೆ ಹೋಗ್ತು ಅಂದರೆ ತುಂಬ ಸ್ಮೆಲ್ ಇರುತ್ತೆ, ಘಮ ಘಮ ಅಂತಿರುತ್ತೆ. ಆ ಸ್ಮೆಲ್ಗೆ ಅಲ್ಲೇ ಇರೋಣ ಗಾರ್ಡನಲ್ಲಿ, ಮನೆಗೆ ಹೋಗೋದೇ ಬೇಡ ಅಂತ ಅನ್ನಿಸ್ತಿರುತ್ತೆ, ಅಷ್ಟು ಸ್ಮೆಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ದುಂಡು ಮಲ್ಲಿಗೆ ಹೂವು ಮತ್ತು ಈ ಥರ ಸೂಜಿ ಮಲ್ಲಿಗೆ ಹೂವು ಈ ಥರ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನನ್ನ ಗಾರ್ಡನಲ್ಲಿ 3 ಥರ ಇದೆ, ಸೂಜಿ ಮಲ್ಲಿಗೆ ಮತ್ತು ದುಂಡು ಮಲ್ಲಿಗೆ ಮತ್ತು 9 ಸುತ್ತಿಂದು ಅದು ಮಲ್ಲಿಗೆ ಹೂವು. ಅದು ತುಂಬ ದಪ್ಪ ದಪ್ಪ ಬಿಡುತ್ತೆ 9 ಸುತ್ತಿನ ಮಲ್ಲಿಗೆ ಹೂವು. ಅದು ಒಂದು 4 ಹೂವು ಕಟ್ಟಿದ್ರೂ ಸಾಕು, ಒಂದು ಮೊಳದಷ್ಟು ಆಗುತ್ತೆ. ಅದು ಕಟ್ಟೋಕ್ಕೆ ಆಗೋದಿಲ್ಲ, ಆ ಸೂಜಿನಲ್ಲಿ ಪೋಣಿಸ್ಬೇಕು, ಅಷ್ಟು ಚೆನ್ನಾಗಿರುತ್ತೆ ಅದು ಮಲ್ಲಿಗೆ ಹೂವು ಅಂತೂ. ನೋಡಿ, ಅಲ್ಲಿ ಚಿಗುರೆಲ್ಲ ಎಷ್ಟೊಂದು ಚೆನ್ನಾಗಿ ಬಂದು ಹೂವೆಲ್ಲ ಬಿಟ್ಟಿದೆ. ಈ ಕಾಫಿ ಪೌಡ್ರನ್ನ ಬಳಸೋದ್ರಿಂದ ತುಂಬ ಚೆನ್ನಾಗಿ ಹೂವು ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.